ಪ್ರಿಯ ವೀಕ್ಷಕರೇ, ನಮಸ್ತೆ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕನಾಗನಹಳ್ಳಿಯಲ್ಲಿ ಇತ್ತೀಚೆಗೆ ಬಾಳ ತಾಲೂಕಿನ ಶಿಕ್ಷಣ ಇಲಾಖೆ ನೌಕರರ ಸಂಘದ ಚುನಾವಣೆ ನಡೀತಾ ಇದೆ. ಹಾಲಿ ಅಧ್ಯಕ್ಷರು ಗೌರವ ಸರ್ವಪಲ್ಲಿ ಕೃಷ್ಣ ಅಬ್ದುಲ್ ಕಲಾಂ ಅವರು ಈ ಶಿಕ್ಷಕರು ನಡೆದುಕೊಳ್ಳುತ್ತಿರುವ ರೀತಿ ಅವಮಾನ ಅವಮಾನ ಮಾಡುವಂತಿದೆ. ಉಪಾಧ್ಯಾಯರಾಗಿದ್ದ ಕುವೆಂಪು ಅವರು ಜಾತೀಯತೆ ತೊಡೆದು ಹಾಕಲು ವಿಶ್ವ ಮಾನವ ಆದರು ಸಂದೇಶ ನೀಡುತ್ತಾರೆ. ಅಂಥವ್ರಿಗೆ ನಾವು ಗೌರವ ಕೊಡೋಣ. ಶಿಕ್ಷಕ ವೃತ್ತಿಗೆ ಒಳ್ಳೆಯ ಒಂದು ಗೌರವವಿದೆ. ಒಳ್ಳೆಯ ಇದನ್ನು ಬೋಧಿಸುವಂಥ ಶಿಕ್ಷಕರಿಗೆ ನಾವು ಗೌರವ ಕೊಡುತ್ತೇವೆ. ಜಾತಿ ವ್ಯವಸ್ಥೆಯನ್ನು ತೊರೆದು ಹಾಕಿ ಇಲ್ಲಿ ಶಾಲಾ ಮಕ್ಕಳನ್ನು ಅಭಿವೃದ್ಧಿಪಡಿಸಬೇಕು. ಆದರೆ ಇವರು ಚುನಾವಣೆಗೋಸ್ಕರ ಪ್ರತ್ಯೇಕವಾಗಿ ಆಯಾ ಜಾತಿ ಜಾತಿಯ ಶಿಕ್ಷಕರನ್ನು ಒಂದುಗೂಡಿಸಿ ಸಭೆ ಮಾಡಲು ಹೊರಟಿದ್ದಾರೆ. ಕೇವಲ ಸ್ವಾರ್ಥಕ್ಕೋಸ್ಕರ ಶಿಕ್ಷಕರು ಮಕ್ಕಳನ್ನು ಬೀದಿ ಪಾಲು ಮಾಡಲು ಹೊರಟಿದ್ದಾರೆ. ಹೀಗೆ ಇವರು ಇಲ್ಲಿ ಎಲ್ಲಿ ಮಕ್ಕಳು ಹೇಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ತಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆತ್ಮಕ್ಕೆ ಗೌರವ ಎಲ್ಲಿ ಸ್ವಾಮಿ? ಇದು ಜಿಲ್ಲಾಡಳಿತವನ್ನು ನೋಡಬೇಕಾಗಿದೆ. ಅಬ್ದುಲ್ ಕಲಾಂರವನ್ನ ನೆನೆಸ್ಕೊಬೇಕಾಗಿದೆ. ಎಂತೆಂಥ ಮಹನೀಯರು ಎಲ್ಲುವ ಜಾತೀಯತೆಯನ್ನು ನೋಡಿಲ್ಲ. ಆದರೆ ಇವರು ಜಾತೀಯತೆಯನ್ನು ತೋರಿಸಲು ಹೊರಟಿದ್ದಾರೆ. ಆದರೆ ಇದು ಭಾಳ ಅವಮಾನ. ಕೇವಲ ಸ್ವಾರ್ಥಕ್ಕೋಸ್ಕರ ಮಗಳ ಮಕ್ಕಳ ಭವಿಷ್ಯಕ್ಕೆ ಚೆಲ್ಲಾಟವಾಡುತ್ತಿದ್ದಾರೆ. ಒಳ್ಳೆಯ ಕೆಲಸ ಮಾಡುವ ಶಿಕ್ಷಕರನ್ನು ನಾವು ಗೌರವಿಸೋಣ. ಜಾತಿ ವ್ಯವಸ್ಥೆ ತಮ್ಮ ಮನೆಯಲ್ಲಿ ಇಟ್ಟುಕೊಂಡು ಶಾಲೆ ಸಮಾಜದಲ್ಲಿ ಜಾತೀಯತೆಯನ್ನು ತರದೆ ಉತ್ತಮ ಆದರ್ಶವಾಗಬೇಕಂತೇಳಿ ನಮ್ಮ ಮಾಧ್ಯಮ ಕೇಳುತ್ತಿದೆ. ದಯಮಾಡಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಗಮನಿಸಬೇಕಾಗಿದೆ. ಚಿಕ್ಕನಾಗನಹಳ್ಳಿಯಲ್ಲಿ ನೋಡಿ, ಪ್ರತ್ಯೇಕವಾಗಿ ಅವರವರ ಜಾತಿಯ ಶಿಕ್ಷಕರನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಸಭೆ ನಡೆಸುತ್ತಿದ್ದಾರೆ. ದಯಮಾಡಿ ಇಂಥದ್ದನ್ನೆಲ್ಲ ಬದಿಗೊತ್ತಿ ಶಿಕ್ಷಕರು ದಯಮಾಡಿ ಶಾಲಾ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ತಾ ಇದ್ದೀವಿ. ಕೇವಲ ಸ್ವಾರ್ಥಕ್ಕೋಸ್ಕರ ಮಕ್ಕಳನ್ನು ಬಲಿ ಕೊಡಬಾರದು.
ಮಾನ್ಯ ಸಿ ಎಂ ಸಾಹೇಬರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಜಿಲ್ಲೆಯಲ್ಲಿ ಇಂಥ ಅವಘಡಗಳು ನಡೀತಾ ಇದ್ದಾವೆ. ತಾವು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇಂಥ ಕೆಟ್ಟದಾಗಿ ನಡೆಯೋ ಸಭೆಗಳನ್ನ ಬಂದ್ ಮಾಡಬೇಕು. ಮಕ್ಕಳ ಮೇಲೆ ಕೆಟ್ಟದಾಗಿ ಕೆಟ್ಟ ಅಭಿಪ್ರಾಯ ಬರಬಾರ್ದು. ಅದರಿಂದ ದಯಮಾಡಿ ಮಾನ್ಯ ಸಚಿವರು, ಇದಕ್ಕೆ ಸಂಬಂಧಪಟ್ಟವರು ಇತ್ತ ಗಮನಹರಿಸಿ ಇಲ್ಲಿ ನಡೆಯುವಂಥ ಕೆಟ್ಟ ವ್ಯಕ್ತಿಗಳನ್ನ ಸ್ವಲ್ಪ ದೂರ ಇಡಬೇಕಂತೇಳಿ ಕೇಳ್ತಾ ಇದ್ದೀವಿ.